Hi, hello, welcome back to Rohini Gowda YouTube channel. ಯಾರೆಲ್ಲ ಇನ್ನೂ ಕೂಡ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ಗೆ, ದಯವಿಟ್ಟು ಆ, ಇವಾಗ ಈ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ಕಮೆಂಟ್ ಮಾಡಿ, ಚೆನ್ನಾಗಿದೆಯೋ ಇಲ್ವೋ ಅಂತ ಹೇಳಿ ಕಮೆಂಟ್ ಮಾಡಿ. ಮ್, ಇವಾಗ ಏನಕ್ಕೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮೊನ್ನೆ ಲಾಸ್ಟ್ ಟೈಮ್ ಸಂಡೇ ಫಂಡೆ ಅಂತ ಒಂದು ವಿಡಿಯೋ ಮಾಡಿದ್ದೆ. ಸೊ ತುಂಬ ಜನರಿಗೆ ಇಷ್ಟ ಆಯಿತು ಅದು. ಈ ಥರ ವ್ಲಾಗ್ ಮಾಡ್ಬೋದು ಅಂತ ಹೇಳಿದ್ರು. I think account ಆ್ಯಕ್ಟಿವಲ್ಲಿ ಇಡು ಅಂತ ಒಂದಷ್ಟು ನನ್ನ ಫ್ರೆಂಡ್ಸ್ ಹೇಳಿದ್ರು. ಆ, ಹಾಗಾಗಿ ಇವಾಗ ಮಾಡುವ ವಿಡಿಯೋ ಅಂತ. ಆ್ಯಂಡ್ ನಾನು ಇವಾಗ ಇವತ್ತು ನೈಟ್ ಧಾರವಾಡ ಹೋಗ್ತಾ ಇದ್ದೀನಿ. ನಂಗೆ ಟ್ರೈನಿಂಗ್ ಇದೆ. ಸೊ ಹಾಗಾಗಿ ಧಾರವಾಡಕ್ಕೆ ತ್ರೀ ಡೇಸ್ ಟ್ರೈನಿಂಗ್ ಇರೋದು. ಆ, ಮಂಗಳವಾರ, ಬುಧವಾರ, ಗುರುವಾರ ಟ್ರೈನಿಂಗ್ ಇದೆ. ಸೊ ಸೋಮವಾರ ಏನಂದರೆ ಸ್ವಲ್ಪ ಧಾರವಾಡನ ಎಕ್ಸ್ಪ್ಲೋರ್ ಮಾಡೋಣ ಅಂತ, ಅಂದರೆ ಸ್ವಲ್ಪ ತಿರುಗಾಡೋಣ ಅಂತಷ್ಟೇ, ಆ, ಬೇರೆ ಏನಿಲ್ಲ. ಆ, ಹಾಗಾಗಿ ಯಾಕೆ ವ್ಲಾಗ್ ಮಾಡ್ಬೇಕು, ಟ್ರೈನಿಂಗಲ್ಲೆಲ್ಲ ನಾನು ವ್ಲಾಗ್ ಮಾಡಲ್ಲ. ಸೊ ಆ ಧಾರವಾಡದ್ದು ಎಲ್ಲಿಗೆಲ್ಲ ಹೋಗ್ತೀವಿ, ಏನೆಲ್ಲ ಮಾಡ್ತೀವಿ ಅಂತ ಹೇಳಿ ಒಂದು ವ್ಲಾಗ್ ಮಾಡೋಣ ಅಂತ. ಒಬ್ರು ನನ್ನ ಕೊಲೀಗ್ ಪ್ರೀತಿ ಅಂತ ಇದ್ದಾರೆ, ಅವರು ಹೇಳಿದ್ದಾರೆ ಧಾರವಾಡದ್ದು ವ್ಲಾಗ್ ಮಾಡಲೇಬೇಕು ಅಂತ ಅವ್ರು ಹೇಳಿದ್ದಾರೆ. ಸೊ ಹಾಗಾಗಿ ಆ, ಪ್ರೀತಿ, ಈ ವಿಡಿಯೋ ನಿಂಗೋಸ್ಕರ, ಪ್ರೀತಿ, ವ್ಲಾಗ್ ನಿಂಗೋಸ್ಕರ. ಇವನ್ ನಿನ್ನ ಮೊಬೈಲಲ್ಲಿ ಚಾರ್ಜ್ ನಿಲ್ಲಿಲ್ಲ ಅಂದರೆ ಪರವಾಗಿಲ್ಲ, ಒಂದು ತುಂಬ ಜನ ಒಟ್ಟಿಗೆ ಹೋಗೋದಲ್ವಾ, ಸೊ ನಿನ್ನ ಮೊಬೈಲ್ ಆಗಿಲ್ಲ ಅಂದರೆ ಇನ್ನೊಬ್ರು ಮೊಬೈಲ್ ತಗೊಂಡು ವಿಡಿಯೋ ಮಾಡು ಅಂತ ಹೇಳಿದ್ದಾರೆ. ಹಾಗಾಗಿ ಆ, ಏನು ಕೈ ಬಚ್ಚುತ್ತೆ ಗೈಸ್, ಮೊಬೈಲ್ ಇಟ್ಕೊಂಡೆ ಕೈ ಬಚ್ಚುತ್ತೆ ಇದೆ. ಓಕೆ, ಹಾಗಾಗಿ ವ್ಲಾಗ್ ಮಾಡ್ತಾ ಇದ್ದೇನೆ. ಸೊ welcome back. ಇವಾಗ ಇವತ್ತು ನೈಟ್ ಹೊರಡ್ತಾ ಇದ್ದೀನಿ. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಹೊರಡೋದೆ. ಆ, ಏಳು ಮುಕ್ಕಾಲಕ್ಕೆ ಬಸ್ ಇದೆ. ಆ, ನಾವೊಂದು ಆ, ಅದು ಡಿವೈಡ್ ಆಗಿಬಿಟ್ಟಿದೆ, ಬಸ್ ಬೇರೆ ಬೇರೆ ಆಗಿದೆ. ಇನ್ನೊಂದಷ್ಟು ಜನ ಬೇರೆ ಬಸ್ಸಲ್ಲಿ, ನಾವೊಂದಷ್ಟು ಜನ ಬೇರೆ ಬಸ್ಸಲ್ಲಿ. ನಾಳೆ ಬೆಳಿಗ್ಗೆ ಧಾರವಾಡ ರೀಚ್ ಆಗ್ತಾ ಇದ್ದೀವಿ. ಆ, ನೋಡಿ, ಈ ವಿಡಿಯೋನ ಫುಲ್ ನೋಡಿ. ಓಕೆ, ಧಾರವಾಡಕ್ಕೆ ಹೊರಟ್ವಿ ಗಾಯ್ಸ್. ಹಾಯ್ ಮಲ್ಪ್ಲೆ ಮುಲ್ಪ ಶ್ವೇತಕ್ಕ ಹಾಯ್. ಮಧ್ಯರಾತ್ರಿಗೆ ಹನ್ನೆರಡು ಮುಕ್ಕಾಲಕ್ಕೆ ಮಿಡ್ ನೈಟ್ ಕ್ರೇವಿಂಗ್ಸ್. ಗೋಡಂಬಿ ಬೇಕಾ? ಗೋಡಂಬಿ ಇದೆ. ಸ್ಪಾನ್ಸರ್ ಬೈ ವಿಜೇತಕ್ಕ. ನಾಲ್ವಚ್ಚಿ ಯಾವ್ದಾ ಒಂದೊಂದು ಪಾಡೋನಿತ್ತಲ್ಲ. ನಾವು ಶಿರೂರಲ್ಲಿದ್ದೀವಿ ಗೈಸ್, ಕಾಣಿಸ್ತಾ ಇದೆಯಾ? ಶಿರೂರಲ್ಲಿದ್ದೀವಿ. Finally reached. ಗಂಟೆ ಇತ್ತು ವಿಜಿತಕ್ಕ?
ಸಿಕ್ಸ್ ಫಾರ್ಟಿ ಸಿಕ್ಸ್ಗೆ ರೀಚ್ ಆದ್ವಿ ಗೈಸ್. ಒಂದೊಂದು ಮುಖಗಳು ಕರಡಿ ತರಾಗಿದೆ. ಅದ್ಭುತದಲ್ಲಿ ಅದ್ಭುತ, ನಾಲ್ಕು ದಿನಕ್ಕೆ ಮನೆಯಿಂದಾನೇ ನೀರು ತಂದಿದ್ದಾರೆ ಶ್ವೇತಕ್ಕ. ಸಚಿನ್ ಆರ್ ಶ್ವೇತಕ್ಕ ನಾಲ್ಕು ದಿನಕ್ಕ ಅವು ನೀರ್ಕೊನದನ್ನ ಚೀಲಡ್.
ಈರು ಮುಲ್ತುಡು ದುಬೈಗೆನಾ?
ಶ್ವೇತಕ್ಕ, ನಮ್ಮ ಪಯಣ ಇವತ್ತು ಇಡೀ ದಿನ ಈ ಬಸ್ಸಲ್ಲೇ guys, Veerabhadreshwara bus. Hi guys. Vidwath, ಹೆಂಗಿತ್ತು ಇಸ್ಕಾನ್ ಟೆಂಪಲ್? ಸಖತ್ ರೋಡ್. ತಿಂಡಿ ತಿನ್ನಕ್ ಬಂದಿದ್ದೀವಿ ಗೈಸ್, ಹೋಟೆಲ್ ಬೃಂದಾವನ. ಗೈಸ್, ನಮ್ದು ಮಸಾಲೆ ದೋಸೆ ಬಂತು, ಬಟ್ ಇವ್ರದ್ದು ಬಂದಿಲ್ಲ ಇನ್ನು ಕೂಡ. ನಮ್ದೆಲ್ಲ ತಿಂದು ಸಹ ಆಯ್ತು, ಬಟ್ ಪಾಪ ಇವ್ರದ್ದು ಇನ್ನೂ ಬಂದೇ ಇಲ್ಲ ಸೆಟ್ ದೋಸೆ. ಇದು ಲಡ್ಡು ಬಂದು ಬಾಯಿಗೆ ಬಿತ್ತಾ? ಅಯ್ಯೋ, ನಾಚಿಕೆ ಆಗುತ್ತೆ.
ಪಂಡ್ರೈಜ ಪಂಡ್ರೈಜ ಪಂಡ್ರೈಜ
ಎಂಚ ನನ್ನ ನೋಡು.
ಎಂಕ್ ಗೊತ್ತಾಪುಜಿ, ಎಂಕ್ ಗೊತ್ತಿಜ್ಜಿ.
ಪ್ಲೇಟ್ ಹೇಗುಂಟು ಅಮಿತಕ್ಕ?
ನಾಯ್ದು ಪ್ಲೇಟಾ ಅಮಿತಾಕ?
ನಮ್ದೇ ಹೇಗುಂಟು, ಅವ್ರದ್ದು ಹೇಗುಂಟು ಪ್ಲೇಟ್? ಉತ್ತಪ್ಪ ವಿದ್ ಮುತ್ತಪ್ಪ. ಏನ್ ಮಾಡ್ಬೇಕು ಮೇಡಮ್?
ಹಾಯ್.
ಹಾಯ್, ಎಂತ ಮಾಡ್ಬೇಕು?
ವ್ಲಾಗ್ ಮಾಡ್ಬೇಕು.
ವ್ಲಾಗ್. ನಾನು ನಿದ್ದೆಯಲ್ಲಿದ್ದೆ.
ಎಂತ ನಿದ್ದೆ ಮಾಡುದು? ಹಾಗೆಲ್ಲ ನಿದ್ದೆ ಮಾಡ್ಲಿಕ್ಕಿಲ್ಲ.
ನಂದು ಮಾಡಿ ಅಲ್ಲ ಗೈಸ್, ನನಗೆ ಚಂದ ನಿದ್ದೆ ಬಂತು ಗೈಸ್, ಚಂದ ನಿದ್ದೆ ಮಾಡಿದೆ ನಾನು.
ಎಂತ ನಿದ್ದೆ ಮಾಡುದು ಹಾಗೆಲ್ಲ?
ನಾನು, ದೀಕ್ಷಿ, ಆಮೇಲೆ ಮಮತಾ ಎಲ್ಲ ನಿದ್ದೆ ಮಾಡಿ
ಹಾ. ದೀಕ್ಷಿತ್ ಅವರೇ, ಈ ಕಡೆ ನೋಡಿ. ಸಚಿನ್ ಅವರೇ,
ಎಲ್ಲ ನಿದ್ರೆಯಿಂದ ಎದ್ದು ಬರ್ತಾ ಇದ್ದಾರೆ ಗೈಸ್.
ಎಲ್ಲ ನಿದ್ದೆಯಿಂದ ಎದ್ದಿದ್ದೀರಾ?
ನಾನೀಗ ಎದ್ದದ್ದು ಗೈಸ್, ನಾನೀಗ ಎದ್ದದ್ದು ಆಯ್ತಾ.
ಹಾ.
ನಾನು ಚಂದ ನಿದ್ದೆ ಮಾಡಿದೆ. ನಮ್ಮಂತವರೆಲ್ಲ ವ್ಲಾಗ್ ಮಾಡ್ಬೇಕು.
ಹಾ, ಬೆಳಗ್ಗೆಯಿಂದ ಹೇಳಿ ಹೇಳಿ ಸಾಕಾಯ್ತು ವ್ಲಾಗ್ ಮಾಡ್ಲಿಕ್ಕೆ.
ಹ್ಮ್ ವ್ಲಾಗ್ ಮಾಡಿ. ಹಾಯ್ ಫ್ರೆಂಡ್ಸ್, ನಾನು ಮಮತಾ ಚಂದ ನಿದ್ದೆ ಮಾಡಿದ್ವಿ. ಟಿಕೆಟ್ ಮಾಡ್ತಾ ಇದ್ದಾರೆ ಗೈಸ್. ವಿದ್ವತ್ತ, ಮುಖ ತೋರ್ಸು. ಮಾತಾಡುದ. ಇದೆಂತ ಪಾರ್ಕ್? ಎಂತ ಪಾರ್ಕ್?
ಲೇಕ್.
ಒನಕಲ್ ಲೇಕ್. ಗೈಸ್, ಪಾರ್ಕ್ ಅಲ್ಲಂತೆ, ಲೇಕ್. ಅಬ್ಬ, ಆ ಯಾವ್ದು ರೀಲ್ಸ್? ಜನರು ಮುಗಿಬಿದ್ದು ಕಾಯ್ತಾ ಇದ್ದಾರೆ ರೀಲ್ಸ್ ಮಾಡಕ್ಕೆ.
ಹಾ, ಸೂಪರ್ ಉಂಟು. ಹ್ಮ್
ಲಾಸ್ಟ್ ಟೈಮ್ ಹೋಗುವಾಗ
ಚಂದ ಉಂಟು ಮಾರೆ ಪ್ಲೇಸ್, ಸೂಪರ್. ಎಂತ ಎಂತ ಆ ಭಯಂಕರ ನೋಡ್ತೀರಿ, ಎಷ್ಟು ಆಳ ಉಂಟು ಅಂತಾನ.
ಹೌದು ಮಾರ್ರೆ,
ಅದೆಂತದು ಅಲ್ಲಿ ಆ ಕಾಣುದು?
ಎಂತದೊಂದು ಪ್ರತಿಮೆ ಮಾಡಿ ಇಟ್ಟಿದ್ದಾರೆ.
ಪ್ರತಿಮೆನಾ? ಹಾ, ಅಲ್ಲಿ ಸಖತ್. ಏನ್ ಅನಿಸ್ತಾ ಇದೆ ಸಚಿನ್ ಅವ್ರೆ?
ಧರ್ಮಸ್ಥಳ ಭೂತೋಟ ತಿರುಗುದಲ್ಲಿ.
ವಿದ್ವತ್, ಹೌಸ್ ಜೋಶ್.
ಸೂಪರ್.
ಎಂತ ನೀ ಕಾಣಿಸ್ತಾನೆ ಇಲ್ಲ ಬಿಡು. ನೋಡಿ, ವಿದ್ವತ್ ಕೆತ್ತನೆ ಮಾಡ್ತಾ ಇದ್ದಾನೆ ಗೈಸ್. ಅಲ್ಲಿ ನೋಡಿ ಗೈಸ್, ಅಮಿತಕ್ಕ ಪರ್ಸ್ ಬಿಟ್ಟು ಬಂದಿದ್ರು, ಇವಾಗ ಬರ್ತಾ ಇದ್ದಾರೆ. ಅಮಿತಕ್ಕ ಗೈಸ್, ಇವ್ರು ಯಾವಾಗ ಈ ತರ ಹೆಸರು ಬರೀದು ಅಂತ ಪ್ಲಾನ್ ಆಗ್ತಾ ಇದ್ದಾರೆ. ದೀಕ್ಷಿ, ಪ್ಲಾನಿಂಗಾ? ಏತ್ನೇ ಕ್ಲಾಸ್ the ಜೋಕ್ಲು? ಏ ದನ ಚೂರು ಜೋರ್ ಮಲ್ ಪೋಡಿತ್ತನು ವಿದ್ವತ್, ಅವ್ ಮಿತ್ತು ಊಟ ಪೋಡಿತ್ತಡು. ದೀಕ್ಷಿ ಕೂಡ ನೂ ಕೂಡ.
ಎಂತವನ ಸೀನಿಯರ್
ಇದೊಂದು ಅವಸ್ಥೆ.
ಅಪ್ಪ ದೊಡ್ಡ.
Revenge, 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 revenge.
ಆಯ್ತು ಫ್ಲೋ.
ನಾವೆಲ್ಲಿಗೆ ಬಂದ್ವಿ? ನಾವೆಲ್ಲಿಗೆ ಬಂದಿದ್ದು
ನಾವು ಎಲ್ಲಿಗೆ ಬಂದಿದೆ ಅಂತ ನೀವ್ ಹೇಳ್ಬೇಕು, ನಾ ಹೇಳುದಲ್ಲ.
ನಮ್ಗೆ ಗೊತ್ತಿಲ್ಲ. ಎದುರು ಅಲ್ಲಿ ಬಸ್ಸಲ್ಲಿ ಗೈಸ್, ನಾವು ಗ್ಲಾಸ್ ಬ್ರಿಡ್ಜ್ ಗ್ಲಾಸ್ ಬ್ರಿಡ್ಜಿಗೆ ಬಂದಿದ್ದೇವೆ.
ನಾ ಮಲಗಿದ್ದೆ.
ಅಂಡ್ ಇದಿರುದು ಎಲ್ಲಿ? ಎಲ್ಲ ಧಾರವಾಡದಲ್ಲಿ. ಅಂಡ್ ಇದು ಟ್ರೈನ್ ಗೈಸ್, ಎಲ್ಲಿಂತ ನಂಗೂ ಗೊತ್ತಿಲ್ಲ ಲೊಕೇಶನ್. ಹಾ, ಇಂದಿರಾ ಗಾಂಧಿ ಗಾಜಿನ್, ಇಂದಿರಾ ಗಾಂಧಿ ಅಲ್ಲ, ಸಾರಿ, ಇಂದಿರಾ ಗಾಜಿನ ಮನೆ.
ಹೋಗೋಣ ಗೈಸ್. ಏನಂತೆ ಗೈಸ್, ನಾವು ಗ್ಲಾಸ್ ಬ್ರಿಡ್ಜ್ಗೆ ಹೋಗದೆ ಅಯೋಧ್ಯ ಊಟಕ್ಕೆ ಬಂದ್ವಿ. ಎಲ್ರಿಗೂ ಹಸಿವಾಗಿತ್ತು ಅಂಡ್ ಗಂಟೆ ಕೂಡ ಎರಡೂವರೆ ಆಗ್ತಾ ಬಂತು. ಸೊ ಊಟಕ್ಕೆ ಬಂದ್ವಿ. ಊಟ ಮಾಡ್ಕೊಂಡು ನೆಕ್ಸ್ಟ್ ಗ್ಲಾಸ್ ಬ್ರಿಡ್ಜ್ ಹೋಗೋದು. ಎಷ್ಟೊತ್ತಾಯ್ತು ಅರ್ಷಿ ನಾವು ಕೂತು? ಒನ್ ಅವರ್ ಇಪ್ಪತ್ತು ನಿಮಿಷ, ಅರ್ಧ ಗಂಟೆ ಆಯ್ತಾ ಅಂತ.
ಒಂದು ಇಪ್ಪತ್ತು ನಿಮಿಷ ಆಗಿರ್ಬೋದು. ಅರ್ಧ ಗಂಟೆ ಅರ್ಧ ಗಂಟೆನೇ ಆಗಿರ್ಬೋದು.
ಇನ್ನೂ ಬಂದಿಲ್ಲ ಗೈಸ್ ಊಟ. ಹಾ, ಮೂರ್ ಗಂಟೆ ಆಗ್ತಾ ಬಂತು. ಒಂದ್ ಎರಡೂವರೆಗೆ ಬಂದಿದ್ದೀವಿ. ಹಪ್ಪಳ ಕೊಟ್ಟೋಗಿದ್ದಾರೆ, ಊಟ ಬಂದಿಲ್ಲ ಇನ್ನೂ ಕೂಡ ಗೈಸ್. ಇದು ನಮ್ಮ ಅವಸ್ಥೆ. ಅಲ್ಲಿಟ್ಟಿದ್ದಾರೆ, ಈಚೆ ಕೊಡ್ತಾ ಇಲ್ಲ ನಮಗೆ.
ಹಾ, ನಂದು ಇದು ಬಂತು, ತಾಳಿ ಬಂತು.
ತಾಳಿ ಬಂತು, ತಾಳಿ ಬಂತು. ಏ ಅಲ್ಲಿ ಇಡು
ತಾಳಿ ತಾಳಿ ನೋಡಿ.
ತಾಳಿ, ಕರಿಮಣಿ ತಾಳಿ. ಎಕ್ಸಾಮಿಗೆ ಸಮೇತ ಈ ತರ ಓದಿರ್ಲಿಕ್ಕಿಲ್ಲ ಜ್ಯೋತಿ ಅಕ್ಕ ನೀವು. ಫೈನಲಿ ಬಂತು ಗೈಸ್ ನಮ್ದು butter roti, butter roti and South Indian meal. Side ದಾದನ್ ದೀಕ್ಷಿ ಮೋನ್ ಯಾವ ತಿನ್ನೋಚಿ ಪಾಪ ಗೈಸ್. ನೋಡಿ ಇಷ್ಟು ಊಟ ವೇಸ್ಟ್ ಮಾಡ್ತಾ ಇದ್ದಾರೆ. ಬಟ್ ನಮ್ದು ನೋಡಿ ಗೈಸ್, ನಾವೆಷ್ಟು ನೀಟಾಗಿ ತಿಂದು ರೋಟಿಯನ್ನ ಖಾಲಿ ಮಾಡಿದ್ದೇವೆ. ವೇಸ್ಟ್ ಮಾಡೋದಿಲ್ಲ, ನಾಯಿಗೆ ಹಾಕ್ತೀವಿ.
ಅದನ್ನೆಂತ ಮಾಡೋದು ಈಗ?
ಊಟ ಜಾಸ್ತಿ ಆಯ್ತು ಗೈಸ್, ಸೊ ನಾಯಿಗೆ ಇಟ್ಕೊಂಡು ಹೋಗ್ತಾ ಇದ್ದೀವಿ. ನಾಯಿಗೆ ವೇಸ್ಟ್ ಮಾಡಲ್ಲ ನಾವು. ಸಾಕು, ಸ್ವಲ್ಪ ಎಲ್ಲ ಮಿಕ್ಸ್ ಇದು ಸಪ್ರೇಟ್ ಹಾಕುವ, ಇದ್ರೊಳಗೆ ಹಾಕುವ.
ಅದು ದೊಡ್ಡ ಅದಕ್ಕೆ ಹಾಕ್ಬೋದಾ?
ಅಯ್ಯೋ ದೇವರೇ, ನಿಮ್ಮ ಅವಸ್ಥೆ ನೋಡಿ. ಅವರೇ ಬಂದ್ರು ಪಾಪ.
ಉಂಪಡಪ್ಪ ಇಂಚಾನ.
ಕಟ್ಟ್ಯಾರ ಏನ
ಹಾ, ಉಲಾಯಿ ಒಂಚಿ ಕಟ್ಟದೆ.
ಒಂದೆಲ್ಲ ಕಟ್ಲೆ ಹಂಚಿ ಓಲಲ್ನ ಡ್ರೆಸ್ ಗಾಂಡ.
ಆಯ್ತು, ಚೀಲ ಉಂಟಪ್ಪ.
ನೋಡಿ ಗೈಸ್, ಇದು ನಮ್ಮ ಪಚೀತಿ ಗೈಸ್, ಧಾರವಾಡ ಪಚೀತಿ. ಊಟ ಮುಗಿಸ್ಕೊಂಡು ಇವಾಗ ಹೋಗ್ತಾ ಇದೀವಿ ಗೈಸ್ ಗ್ಲಾಸಿನ ಬ್ರಿಡ್ಜ್ಗೆ. ಎಂತ ಗ್ಲಾ ಗಾಜಿನ ಮನೆ ಅಲ್ಲ, ಬ್ರಿಡ್ಜ್ ಅಲ್ಲ ಅಲ್ಲ, ಗಾಜಿನ ಮನೆ, ಸಾರಿ ಗೈಸ್. ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ ಗೈಸ್, ತುಂಬಾ ಪೀಸ್ಫುಲ್ ಆಗಿದೆ.
ನೋಡಿ ಫ್ರೆಂಡ್ಸ್, ನಾವು ಹೋಟೆಲಿಂದ ಸೋಂಪು ತಂದಿದ್ದೇವೆ, ದೇಹ ತಂಪು ಮಾಡ್ಕೊಳ್ಳಿಕ್ಕೆ.
ಚೆನ್ನಾಗಾಯ್ತು. ಹೇಗುಂಟು ಧೂಳು?
ಓ ಸಿಕ್ಕಾಪಟ್ಟೆ ಉಂಟು.
ಈ ಧೂಳು ನೋಡಿದ್ರೆ ದೇವ್ರೇ ಪರಮಾತ್ಮ, ನಮ್ಗೆ ನಮ್ಮ ಧರ್ಮಸ್ಥಳನೇ ಆಗ್ಬೋದು.
ಈಗ ನೀರಿದೊಂದು ಪ್ರಾಬ್ಲಮ್ ಉಂಟು, ಅದಕ್ಕೆ ನಾವು ಈ ಹೊಸಲಕ ಪಾತ್ರೆ ಇಡ್ತಿದ್ದೇವೆ. ನಮ್ಗೆ ನೀರಿದು ಪ್ರಾಬ್ಲಮ್ ಉಂಟು. ನಾವು ಅದಕ್ಕೆ ಏನ್ ಮಾಡಿದ್ವಿ, ಹೋಟೆಲ್ಗೆ ಹೋಗಿ ಅಲ್ಲಿ ಒಂದು ನೀರು ಕೇಳಿದ್ವಿ, ಒಳ್ಳೆ ನೀರು ಕೊಟ್ರು, ಹಾಗೆ ಇಟ್ಕೊಂಡಿದ್ದೇವೆ.
ನಾರವಿಂದನೇ. ಗೈಸ್, ಧಾರವಾಡದಲ್ಲಿ ಎಲ್ಲೋದ್ರೂ ಪಾರ್ಕ್ ಅಲ್ಲಿ ಇರುವಂತದ್ದು ಇದೊಂದೇ ಗೈಸ್. ನೋಡಿ, ಇದೊಂದೇ ಗೈಸ್.
ತೋಕು ತೋಕು ಈತ ಈತ ಬರಗೆಟ್ಟರವಲ್ಲಿ.
ಎಂಚಿ ನನ್ಗೆ ಗೊತ್ತಾಗ್ಜಿ ಬಿಡು, ಎಲ್ಲೋದ್ರೂ ಇದೆ ಗೈಸ್.
ಎಲ್ಲಿ
ಯಾ
ಅದೊಂದು ಲಾಕ್ ತೆಗಿಬೇಕಿತ್ತು,
ನೋಡಿದರು ಪ್ರಣಯ ಪಕ್ಷಿಗಳು,
ಯಾವುದು
ಅದನ್ನು.
ಎಲ್ಲಿ ನೋಡಿದರು ಪ್ರಣಯ ಪಕ್ಷಿಗಳು.
ಪ್ರಣಯ ಪಕ್ಷಿಗಳು. ಇದೇನೋ ವ್ಯಾಯಾಮ ಶಾಲೆ ಅಂತಿದೆ ಗೈಸ್.
ಅವ್ರದ್ದು
ನೋಡಿ, ನಮ್ಮ ಜ್ಯೋತಿ ಅಕ್ಕನನ್ನು ನೋಡಿ ಕಲಿಬೇಕು. ಅವ್ರು ನೋಡಿ ತಿಂದು ವ್ಯಾಯಾಮ ಮಾಡ್ತಾ ಇದ್ದಾರೆ,
ಸಾರಿ, ಈಗ ರೋಹಿಣಿ ಬಂದು
ಕರಗಿಸ್ತಿದಾರಲ್ಲ.
ನೋಡಿ ಫ್ರೆಂಡ್ಸ್, ರೋಹಿಣಿ ಅವರು ಜಿಮ್ ಮಾಡ್ತಾ ಇದ್ದಾರೆ. ನಾವು ಜಿಮ್ ಪಾರ್ಕಿಗೆ ಬಂದಿದ್ದೇವೆ.
ಎಕ್ಸರ್ಸೈಸ್ ಇದು ಎಂತ, ಇದೊಂದು ಸರಿಯೇ ಇಲ್ಲ ಗೈಸ್, ಇದು ಮೆದುಕುದೇ ಇಲ್ಲ ಕಾಲು. ಅವಸ್ಥೆ ನೋಡಿ, ಅಲ್ಲಿ ಸೌತ್ ಇಂಡಿಯನ್ ಮೀಲ್ ತಿಂದು ಇದನ್ನು ಪುಷ್ ಮಾಡಕ್ ಆಗ್ತಿಲ್ಲ ಇವುಗಳಿಗೆ.
ತಿಂದದ್ದು ಕರ್ಡ್ ರೈಸ್ ಮಾತ್ರ.
ಪುಷ್ ಮಾಡು, ಪುಷ್ ಹೀಗೆ. ಓ ಲೈಕ್ that guys. ಅಲ್ಲಿ ನೋಡಿ ಗೈಸ್, ಗೋರಿಲ್ಲ, ಗೋರಿಲ್ಲ ನೋಡಿ ಗೈಸ್ ಇಲ್ಲಿ
ಟ್ರೈನ್ ಇರುದು ಕ್ಲೋಸ್ ಮಾಡಿದ್ದಾರೆ.
ಗೋರಿಲ್ಲ.
ಇಲ್ಲಿ
ಧಾರವಾಡ ಬೀರಲ್ಲ ಬಿಡುಪು ಜರಿಯೇ ಅವು.
ಗೊತ್ತುಂಟಾ, ನಮ್ಮ ಒಂದೊಂಜಿ
ಗೈಸ್, ಇಲ್ಲಿ ಸುತ್ತಮುತ್ತ ಎಲ್ಲಾನು ಕಪಲ್ಸ್ ಇದ್ದಾರೆ ಗೈಸ್.
ಒಂದೊಂದು ಸೀನನ್ನ ಒಂದೊಂದು ಗ್ರೂಪ್ ಸ್ಟಡಿ ಅಲ್ಲಿ ಸಾಕ್ತಾ ಉಂಟು, ಅಲ್ಲಿ ಸಾಕ್ತಾ ಉಂಟು, ಅಲ್ಲಿ ಸಾಕ್ತಾ ಉಂಟು,
ಗ್ರೂಪ್ ಸ್ಟಡಿ, ಏನು ಗ್ರೂಪ್ ಸ್ಟಡಿ ಅದು ಇದೆಲ್ಲ ಮಾಡ್ತಾ ಇದ್ದಾರೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ. ಸೊ
ಅಲ್ಲಿ ಸಾಕ್ತಾ ಉಂಟು.
ಎಕ್ಸಾಮ್ ಬಾರಿ ಧಾರವಾಡ ಫುಲ್ ಎಕ್ಸಾಮ್ ಎಕ್ಸಾಮ್
ಆಕ್ಚುಲಿ ನಮ್ಮ ದಾದ ಮಲ್ಪೊಡು ಗೊತ್ತುಂಟಾ, ನಮ್ಮ ನಮ್ಮ
ಎಲ್ಲಿ ಹೋದ್ರು ಗೈಸ್ ಈ ಕಂಬೈನ್ ಸ್ಟಡಿ ಅಂತೂ ಆಗ್ತಾನೆ ಇದೆ. ಏನಪ್ಪ ಇದು ಈ ತರ ಅಂತ ನಂಗಂತೂ ಅರ್ಥ ಆಗ್ತಾ ಇಲ್ಲ.
ತುಂಬಾ ಎಕ್ಸಾಮ್ಸ್ ಎಲ್ಲ ಬಂದಿದೆ, ಅವರು ಓದುದ್ರಲ್ಲಿ ಫುಲ್ ಬಿಸಿ. ಅವರು ಓದುದು, ಇನ್ನೊಬ್ಬರನ್ನು ಓದಿಸುವುದು. ಇಲ್ಲಿ ನೋಡಿ ಚಂದ ಉಂಟು.
ಹ್ಮ್ ನಾನು ತೋರ್ಸಲ್ಲ ಗೈಸ್, ಕ್ಯಾಮರಾದಲ್ಲಿ ಏನು ತೋರ್ಸಲ್ಲ. ಬಟ್ ನಮ್ಮ ಸುತ್ತಮುತ್ತ ಕಣ್ಣು ಆಚೀಚೆ ಮಾಡಕ್ಕಾಗಲ್ಲ, ಆ ತರ ಇದೆ ಗೈಸ್ ಈ ಪಾರ್ಕ್ ಅಲ್ಲಿ.
ಇರುವ ರೂಪಾಯಿ
ಏನ್ ಮಾಡೋದು
ನಾನು ಆಂಧ್ರದಿಂದ ಅದನ್ನೇ ಸ್ನ್ಯಾಪ್ ಹಾಕ್ತೇನೆ. ಯಾನ್ ಪಾಡುಜಿ ನಮಕ್ ಅಕ್ಲಿ ಮರ್ಯಾದಿಜ್ಜಿಂದ ನಮಕ್ಲ ಮರ್ಯಾದಿಜ್ಜ ಮಾರಿದಿ ಚೂರ್ಲು ಯಾನೊಂಜಿ ಮೂಲೊಂಚೂರು ಉಂಟು.
ನೋಡಿ ಗೈಸ್, ಅಲ್ಲಿ ಯಾರೋ ಕಪಲ್ಸ್ ಕೂತಿದ್ದಾರೆ ಆಯ್ತಾ. ನಮ್ಮ ದೀಕ್ಷೆ
ಅವ್ರು ಸ್ನ್ಯಾಪ್ ಹಾಕ್ತಿದ್ದಾರೆ ಗೈಸ್. ನಾಯಿಗೆ ನನ್ನಲ್ಲಿ ಯಾನ್ ಪೂರಿ ಯಾನ್ ಪೂರ ಒಂಜಿ ಕ್ಲಿಪ್ಸ್ ನಾನು ಸ್ನ್ಯಾಪ್ ಆಡುವ, ಬಟ್ ಒನ್ಸ್ ವ್ಯೂ ದೀಪೆ.
ಅಲ್ಲಿ ನೋಡಿ ಅಲ್ಲ, ಆ ಕಡೆ ನೋಡಿ ಅಲ್ಲ, ಆ ಕಡೆ ನೋಡಿ ಅಲ್ಲ.
ನನ್ ಜೊತೆ ಇರೋರು ಸಹ ಒಳ್ಳೆಯವ್ರು ಗೈಸ್, ಕರ್ದು ಕರ್ದು ತೋರಿಸ್ತಾರೆ. ಅಲ್ಲಿ ನೋಡಿ ಇಲ್ಲಿ ನೋಡಿ ಅಂತ ಹೇಳಿ ಕರ್ದು ಕರ್ದು ತೋರಿಸ್ತಾರೆ. ಪಾರ್ಕಲ್ಲಿ ಎಲ್ಲರೂ ದೊಡ್ಡವ್ರ ಕೆಲಸ ಮಾಡ್ತಿದ್ರೆ, ದೊಡ್ಡವ್ರು ಸಣ್ಣ ಮಕ್ಕಳ ಕೆಲಸ ಮಾಡ್ತಾ ಇದ್ದಾರೆ.
ಇಲ್ಲೊಂದು
ಅಣ್ಣ ಈಗ ಜೀಪ್ಸೆ ಬಂದಿದೆ ಗೈಸ್. ಗೈಸ್ ಇದೆಂತ ಗೈಸ್, ಅಲ್ಲ, ಒಂದು ಫೋಟೋಕ್ಕೋಸ್ಕರ ಇಷ್ಟೆಲ್ಲ ಸಾಹಸ ಮಾಡ್ತಾರಾ? ಗೈಸ್, ನನ್ನ ಮೊಬೈಲಲ್ಲಿ ಚಾರ್ಜ್ ಇಲ್ಲ, ಚಾರ್ಜ್ ಸತ್ತೇ ಹೋಗಿದೆ ನೋಡಿ. ಪವರ್ ಬ್ಯಾಂಕ್ ಸಿಕ್ಕಿಸ್ಕೊಂಡು ಹೋಗ್ತಾ ಇದ್ದೇನೆ. ಮೆಟ್ರೋ ಹೋಲ್ಸೇಲ್ ಮಾರ್ಕೆಟ್ ಏನೋ ಇದೆಯಂತೆ ಇಲ್ಲಿ, ಸೊ ಹಾಗಾಗಿ ಶಾಪಿಂಗಿಗೆ ಹೋಗ್ತಾ ಇದ್ದೀವಿ. ಅಂಡ್ ಇವ್ರು ನಗಾಡ್ತಾ ಇದ್ದಾರೆ, ನಾನು ಇಷ್ಟು ಕಷ್ಟಪಟ್ಟು ವ್ಲಾಗ್ ಮಾಡೋದಕ್ಕೆ ಇವ್ರು ನಗ್ತಾ ಇದ್ದಾರೆ ಗೈಸ್. ಇದೆಂತ ಇದು?
ಸ್ವೀಟ್ ಬಾಕ್ಸ್ ಅಲ್ವಾ ದಿವಾಲಿಗೆ?
ಓಹೋ, ದಿವಾಲಿ ಗಿಫ್ಟ್. ಶ್ವೇತಕ ಹಾಯ್.
ಯಾರು ನಾನಾ?
ದೊಡ್ಡ ಜನರಾಗಿ ಮೆಟ್ರೋ ಸ್ಟೇಷನ್, ಮೆಟ್ರೋ ಮಾರ್ಕೆಟ್ ಅಥವಾ ಮೆಟ್ರೋ ಹೋಲ್ಸೇಲ್ ಒಳಗೆ ಹೋದ್ವಿ ಗೈಸ್. ಬಟ್ ಏನು ಪರ್ಚೇಸ್ ಮಾಡದೆ ಸೀದಾ ಬಂದ್ವಿ. ಎಲ್ಲ ಸೇಮ್ ಇದೆ, I think ಮಂಗಳೂರಲ್ಲೂ ಸೇಮ್ ರೇಟಿಗೆ ಸಿಗುತ್ತೆ. ಸೊ ಧಾರವಾಡದಿಂದ ಹೊತ್ಕೊಂಡು ಹೋಗೋದು ಬೇಡ ಅಂತ ಸೀದಾ ಬಂದ್ವಿ ಗೈಸ್. ಎಲ್ಲರ ಕೈಯಲ್ಲೂ ಬಿಸ್ಲೇರಿ ಬಾಟಲ್, because ಇಲ್ಲಿ ನೀರು ಚೆನ್ನಾಗೇ ಇಲ್ಲ, ಹಾಗಾಗಿ ಎಲ್ಲರೂ ಬಿಸ್ಲೇರಿ ಬಾಟ್ಲನ್ನ ಹಿಡ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ನನ್ನ ಕೈಯಲ್ಲೂ ಇದೆ ನೋಡಿ, ಎರಡು ಮೂರು ಬಾಟಲ್ ತಗೊಂಡಿದ್ದೀನಿ ನಾನು ಕೂಡ. ಮೂರು ದಿನ ಹೇಗೆ ಅಂತ ನಂಗಂತೂ ಗೊತ್ತಾಗ್ತಿಲ್ಲ. ಸಿರಿಗೆ ಬಂದು ನಾವು ಶಾಪಿಂಗ್ ಮಾಡ್ತಾ ಇದ್ದೀವಿ ಒಂದಷ್ಟು ಐಟಮ್ ಸಿರಿದು ಎಲ್ಲ ಹೆಲ್ದಿ ಫುಡ್ ಇದೆ. ಸೊ ಹಾಗಾಗಿ ಶಾಪಿಂಗಿಗೆ ಬಂದಿದ್ದೀವಿ. ಎಲ್ಲ ನ್ಯಾಚುರಲ್ ಪ್ರಾಡಕ್ಟ್, ನವಧಾನ್ಯಗಳಲ್ಲಿ ಮಾಡಿರುವಂಥದ್ದು. ಎಲ್ಲಾದ್ರೂ ಸಿರಿದ್ದು ಶಾಪ್ ಎಲ್ಲ ಕಾಣಿಸಿದ್ರೆ ದಯವಿಟ್ಟು ತಗೊಳ್ಳಿ. ಹೆಲ್ದಿ ಫುಡ್, ಯಾವುದೇ ಕೆಮಿಕಲ್ ಯೂಸ್ ಮಾಡದೆ ಸಿರಿ ಮಿಲ್ಲೆಟ್ಸ್, ಸಿರಿ ಬೆಡ್ ಎಲ್ಲ ತಯಾರು ಮಾಡ್ತಾರೆ, ಸಿರಿ ರೊಟ್ಟಿ ಎಲ್ಲ. ಸೊ ಹಾಗಾಗಿ ನಾವು ತಕೊಂಡ್ವಿ ಮನೆಗೆ ಒಂದಷ್ಟು. ಏ ತುಕ ತುಕ ಒಂದ್ಸಲ ಫೋರ್ ಏಯ್ಟಿಗೆ ಎಷ್ಟು ಹೆಲ್ದಿ ಫುಡ್ ಅಲ್ಲ.
ಸೂಪರ್ ಐಟಮ್.
ಎಲ್ಲರ ಕೈಯಲ್ಲೂ ಸಿರಿ ಚೀಲ ಗೈಸ್, ಎಲ್ಲರೂ ತಗೋತಾ ಇದ್ದಾರೆ ಗೈಸ್. ನವನಗರಕ್ಕೆ ಹೋಗ್ತಾ ಇದ್ದೀವಿ ಶಾಪಿಂಗ್ಗೆ, ಸ್ವಲ್ಪ ಮಾರ್ಕೆಟ್ಗೆ ಹೋಗ್ಲಿಕ್ಕಿದೆ. ಅಂಡ್ ಬಸ್ ಸಿಕ್ತು.
ಬೇಡ ತರ್ಲಿಕ್ಕೆ ಅಂತೇಳಿ.
ಹಾ, ಪೇಡ ಮೇಯ್ನ್ ಆಗಿ ಆಫೀಸ್ ಅವರಿಗೆಲ್ಲ ಪೇಡ ಬೇಕಂತೆ, ಸೊ ಹಾಗಾಗಿ ಹೋಗ್ತಾ ಇದ್ದೇವೆ. ಸಾಕಾಯ್ತು ಗೈಸ್, ಬಸ್ ಅಂದು ಬಾರಿ ಚಂದ ಉಂಟು.
ಪಪ್ಪಾಯ.
ಏ ನಂಗೆ ಬೇಕು ಪಪ್ಪಂಗಾಯಿ.
ಏ, ನಿಮ್ಮ ಮನೆ ತೋಟದಲ್ಲಿ ಇಲ್ವಾ?
ಇಲ್ಲ ಪಪ್ಪಂಗಾಯಿ ನಮ್ಮನೇಲಿ ಇಲ್ಲ,
ಎಂತದ?
ಓ ಅಪ್ಪೆ ಇಂಕ್ಲೆಲ್ಲ ಉಂಡು ಆನ ಕೊರ್ಕ ಆನ ಕೊರ್ಕ
ಹಾ, ಸಚಿನ್ ತರ್ತಾನೆ ಸುಮ್ಮನೆ.
ಪ್ಲೀಸ್ ತಂದು ಕೊಡು. ಆನಾಗ ಇದ್ದೇವೆ ಅಲ್ಲ, ಇದು ಕ್ರೌಡ್ ಎಂತ
ಉಂಟಲ್ಲ ಮಾರ್ಕೆಟ್ ಅಲ್ಲ.
ನಾ ಮಾತಾಡುದು ಕೇಳಿಸ್ಲಿಕ್ಕಿಲ್ಲ ಗೈಸ್, ಅಷ್ಟು ಡಿಸ್ಟರ್ಬೆನ್ಸ್ ಉಂಟು because market ಅಲ್ಲ. ಚಂದ ಇದೆ. ನಂಗೆ ನನಗೆ ದೀಪೋತ್ಸವದ ವೈಬ್ ಸಿಗ್ತಾ ಇದೆ.
ಆ ಅದು ರೇಣುಕಾ ಸ್ವೀಟ್ಸಿಗೆ ಹೋಗ್ಬೋದು.
ರೋಹಿಣಿ ಅವರೇ, ನೀವೇನ್ ಮಾಡ್ತಾ ಇದ್ದೀರಿ? ಲಾಗ್ ಮಾಡ್ತಾ ಇದ್ದೀರಾ?
ಹೌದು,
ನಾವಿವಾಗ ಎಲ್ಲಿ ಹೋಗ್ತಾ ಇದ್ದೀವಿ? ನವನಗರಕ್ಕೆ ಹೋಗ್ತಾ ಇದ್ದೀವಿ. ಹಾಯ್ ಹಾಯ್.
ನವನಗರಕ್ಕೆ ಹೋಗ್ತಾ ಇಲ್ಲ, ನವನಗರದಲ್ಲಿ ಇದ್ದೇವೆ.
ಅವಂತೂ ಬೇಡ. ಇದೇನಾ ಬೇಕರಿ ಸಚಿನ್? ಬೇರೆ ಯಾವ್ದಾದ್ರು ಇದೆಯಾ? ಬೇಕರಿ
ಯಾವುದು ಕಾಣುದಿಲ್ಲ.
ಆಗ್ಬೋದಾ ಬೇಕರಿ?
ಹಾ,
ಹೋಗಿ ನೋಡೋ ಬೇಕರಿಯಲ್ಲಿ ಏನಿದೆ.
ಇರ್ನೂತ್ತ ಎನ್ಪ ಇರುವ ಪೀಸ್ ಬರ್ಬುಡು.
ಇನ್ನೂರ ಇನ್ನೂರ ಎಂಬತ್ತು.
ಈ ತರ ನಿಮಗೆ ಹೋಲ್ಸೇಲ್ ಅಲ್ಲಿ ಆ, ಕೊಡಲ್ವಾ ನೀವು? ಬಾಕ್ಸ್ ಬಾಕ್ಸೇ
ಮುನ್ನೂರು.
ಪೇಡ ತಗೊಳಕ್ ಗೈಸ್, ಒಂದ್ ಎರಡೂವರೆ ಸಾವಿರ ಶಾಪಿಂಗ್ ಮಾಡಿದ್ವಿ ಸರ್ ಇಲ್ಲಿ.
ನೀವೆಂತ ಗಿರ್ಮಿಟ್ಟಲ್ಲ ಎಂತ ತಿನ್ನುದಿಲ್ವಾ?
ಬೇಡ ಸ್ವೀಟು. ಆಹಾ, ಅದು ಪಾವ್ ಬಜ್ಜಿ ಚಾಟ್ಸ್ ತಿಂತ ಇದ್ದೆ. ಇದೆಂತದು?
ಈ ಅಲ್ಲ, ಅದು ಉಪ್ಪಿಟ್ಟ ಅಲ್ಲ, ಡೋಕ್ಲ ಬಟಾಟಂಬಡೆ.
ಅದೆಂತದು? ಅದೆಂತದು? <laughs> ಚೂರು ಕೆಟ್ಟಿದ್ನ ಅಂತ ನಾನು.
ಏರಿಗೆ ಏಪ ಕೆಟ್ಟ ನೀನು ನೆರಡ.
ನೋಡಿ, ಸೇವ್ಪುರಿ ತಿಂತಾ ಇದ್ದೀವಿ. ಅಂಡ್ ಅಮಿ ಜ್ಯೋತಿ ಅಕ್ಕನೇನು ಬಂದಿಲ್ಲ ಇನ್ನೂನು. ಅವರಿಬ್ರು ಅಲ್ಲೇನೋ ತಗೊಳ್ತಾ ಇದ್ದಾರೆ. ಅಂಡ್ ಇನ್ನು ಅದರ್ ಟೀಮ್ ಎಲ್ಲ ಶಾಪಿಂಗ್ ಹೋಗಿದ್ದಾರೆ ಗೈಸ್ ಆ ಕಡೆ. ಸೊ ಯಾ, ಇಷ್ಟು ಒಂದು ಎರಡೂವರೆ ಮೂರ್ ಸಾವಿರದ ಶಾಪಿಂಗ್ ಆಗಿದೆ ಇಲ್ಲಿ ಬೇಕರಿಲಿ. ಎಂತ ಕಾಸ್ಟ್ಲಿ ಮಾರೆ, ಬಟ್ ಚೆನ್ನಾಗಿದೆ. ಸೇವ್ಪುರಿ ತಿಂದು ನೋಡೋಣ. ಇದೊಂದು ನಾನು I think special ನೋಡಿದ್ದು ಗೈಸ್. ಎಲ್ಲ ಅಂಗಡಿಲೂ ಈ ತರ ಲೋಬೋ ಲೋಬೋ ಏನೋ ಹಚ್ಚಿ ಪೂಜೆ ಮಾಡ್ತಾರೆ ಎವ್ರಿ ಡೇ.
ಹಾ ಹೌದು.
ಸಿಗ್ನಲ್ ನೋಡ್ಕೊಡಿ ಗೈಸ್, ಸಿಗ್ನಲ್. ನಾವಲ್ಲಿ ಒಟ್ರಾಶಿ ಹೋಗ್ತೇವೆ ಅಂತ ಇಲ್ಲಿ ಸಿಗ್ನಲ್ ಅಲ್ಲಿ ಹೋದ್ರೆ ಸುಮ್ನೆ ಮರ್ಯಾದೆ ಹೋಗತ್ ನಮ್ದು.
ಕಿರಣ್ಣ ಬಡದಿಗೆ ಕಂಡ ನಿಜ.
ಕಿರಣ್ ಬಿಡದಿ ಕಣ್ಣ ನಿಜಾನೆ ಕಾವುಕ. ಏ ಶ್ವೇತಕಲ್ ನರ್ಸರಿ ಉಂಟು ನೋಡಿ.
ನರ್ಸರಿ ಸೈಡ್ ಮುಂದೆ ತಿರ್ತದಲ್ಲ ಉಂಡದಿಲ್ಲ.
ಅತಿ ಸತಿ ತಿರ್ತದ ಆಯ್ತು.
ತಿರ್ತದಲ್ಲ ಚಿಚ್ಚು ಬಿನಿತನ ನರ್ಸರಿ ಬೈ ನಾನು ಉಜಿರ ಚಿಚ್ಚಿತ್ತನ್ನ.
ಚಿತ್ತಿನ
ಅದೇ ಫುಲ್ ಕತ್ತಲೆ ನರ್ಸರಿ ಚಿಚ್ಚು ಬಿನಿತನ ತಿರ್ತದಲ್ಲ.
ಅದ ಹಾಕಲ್ಲ, don't worry. ಪಾ
ನಾವೇನಿದ್ದ ಅರವಡುಲ್ಲ.
ಕಾಣಿಸುದಿಲ್ಲ.
ಕನ್ನಡ ರಾಯ್ಪುರಿ ಬನ್ನ.
ರಾಯ್ಪುರಿ.
ಅಲ್ಲ, ಪಾರ್ಕಲ್ಲಿ ನಾನು
ಎಲ್ಲರ ಕೈಯಲ್ಲಿ ಚೀಲ ಮಾರೆ. ಮೊನ್ನೆ ಎಲ್ಲರ ಕೈಯಲ್ಲಿ ಬಿಸ್ಲೇರಿ ಬಾಟಲ್ ಇತ್ತು, ಇವತ್ತೆಲ್ಲರ ಕೈಯಲ್ಲೂ ಧಾರವಾಡ ಪೇಡ.
ನಾನೊಂದು ಎರಡು ವರ್ಷ ಕನ್ನಡದಲ್ಲ.
ಧಾರವಾಡ ಪೇಡ. ಹಾ
ಹಾ, ಇನ್ನು ಎರಡು ವರ್ಷ ಬಿಟ್ರೆ ರೋಹಿಣಿಯ ಕೈಯಲ್ಲಿ ಏನಾದ್ರು ಇರ್ತದೆ ಕಾಯಿ ಕುಯ್ ಹೇಳ್ಕೊಂಡು.
ಕಾಯಿ ಕುಯ್ ಇದು ನಾಯಿ ಮರಿ ಇರ್ಬೇಕಷ್ಟೇ. ನಾ ಅಲ್ಲ, ನಂಗೆ ಹೇಳ್ತಾರೆ ಎರಡು ವರ್ಷ, ಇನ್ನು ಒಂದ್ ವರ್ಷದಲ್ಲಿ ಇರ್ಬೋದು. ಕೆಲವರ ಕೈಯಲ್ಲಿ ಕಾಯಿ ಕುಯ್
ತೂಕ ತೂಕ ತೂಕ.
ಟ್ವಿನ್ಸ್ ಇರ್ಬೋದು ಎರಡೆರಡು.
ತೂಕ ನಮಗೆ ಅಟ್ಲೀಸ್ಟ್ ಇನ್ನು ಆಗಿಲ್ಲ. ಮಧ್ಯರಾತ್ರಿಯಲ್ಲಿ ಹೈವೇ ರಸ್ತೆಯಲ್ಲಿ ಒಂಟಿ ಹುಡುಗಿ ನಿನ್ನದೇ ನಮ್ಮ ಕತೆ. ಜೊತೆ ಜೊತೆ ಇಷ್ಟೊತ್ತು ಎರಡು ಗಂಟೆ ಏನೋ ಟೈಮ್ ಇತ್ತು. ನಡು ರೋಡಲ್ಲಿ ಗತಿ ಇಲ್ಲದವರಿಗೆ ಇಲ್ಲಿ ಬ್ಯಾಗ್ ಮಾಡ್ತಾ ಇದ್ದಾರೆ. ಆ ಒಂದು ಪೀಸ್ಗಳನ್ನ ನೀವೆಲ್ಲಾದ್ರೂ ನೋಡಿದಿರ ಜೊತೆ ಅಕ್ಕ?
ಆಲ್ಮೋಸ್ಟ್ ಏಳು ಗಂಟೆಗೆ ನಾವು ಇಲ್ಲಿ ಬಂದು ಆರಾಮಾಗಿ ಕೂತಿದ್ರು ಆಯ್ತಾ. ಟ್ರೈನಿಂಗ್ ಸೆಂಟರ್ ಆರಾಮಾಗಿ ಕೂತಿದ್ವಿ. ಒಂದು ಎರಡು ಎರಡೂವರೆ ಗಂಟೆ ಕೂತಿದ್ದು ಏನೋ. ಅಷ್ಟ
ನೋಡಿ ನೋಡಿ,
ಅಷ್ಟೊತ್ತು
ಬತ್ತೆ ಬತ್ತೆ ಅಂತ ಹೇಳಿದ್ರು.
ಅಷ್ಟೊಂದು ಆರಾಮ್ಸೆ ಕೂತ್ಕೊಂಡು ಮಾತಾಡ್ಕೊಂಡು ಇದೆಲ್ಲ ತಿರ್ಗಾಡ್ಕೊಂಡೆಲ್ಲ ಬಂದ್ರು. ಇವಾಗ ಇಲ್ಲಿ ಪ್ಯಾಕ್ ನಡು ರೋಡಲ್ಲಿ ಈ ನಾಯಿಗೆ ಈ ನಾಯಿಗೆ ಕೂಡ
ನಾಯಿಗೆ ಒಳ್ಳೆ ಫ್ರೆಂಡ್ ಆಗಿದೆ ಟಾಮಿ. ಕೈ ಕೊಡುವ
ಟಾಮಿಗೆ
ಎಂತ ಗಾಳಿ ಅಲ್ಲ, ಶೀತ ಅಲ್ಲ. ಪಾಪ ಆಯ್ತಾ, ಯಾಕದಕ್ಕೆ ಅಷ್ಟು ಇನ್ಸಲ್ಟ್ ಮಾಡಿದ್ದು ಟಾಮಿ? ಪಾಪ ಅದಕ್ಕೆ ಇನ್ಸಲ್ಟ್ ಮಾಡಿದ್ಲು.
ಅವ ನಗ್ಬಾರ್ದು, ನನ್ ನಗ್ಬಾರ್ದು, ಸೀರಿಯಸ್, ಬಿ ಸೀರಿಯಸ್.
ಅಲ್ಲ, ಇನ್ನೊಂದು ಸ್ಟೋರಿ ಹೇಳ್ಬೇಕಾ ಶ್ವೇತಂದು? ನಂಗೆ ಅಕ್ಕಿ ಬರ್ತಾ ಇತ್ತು, ಅದನ್ನು ಕಟ್ಟಾಯ್ತು. ಫಸ್ಟ್ ಸೈನ್ ಹಾಕಿದಾಳೆ.
ಶ್ವೇತಕ್ಕ, are you okay ಅಲ್ಲ? ಬಾಯ್ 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 ಸುಬ್ಬಿ, ಬಾಯ್.
ಒಂದೇನಾ? ಹಾಯ್
ಹಾಯ್, ಬಾಯ್.
ಒಂಜೇನಕ್ಕ.
ಇದು ನಿಂದೇನ ಬೆಡ್? ಬಾಯ್ ಜನರೇ, good night,
Good night.
Okay sir.
bye,
Bye.
tata, bye.
ಇಲ್ಲಿ ಬನ್ನಿ.
ನಾವು ವ್ಲಾಗ್ ಎಂಡ್ ಮಾಡ್ತಾ ಇದ್ದೇವೆ ಸರ್.
ಎಂಡ್ ಧರ್ಮಸ್ಥಳದಲ್ಲಿ ಮಾಡುವ.
ಇಲ್ಲ, ಇನ್ನೆಂಡೆ ಇನ್ನು ಎಲ್ಲಿಗೆ ಹಾಕುದು?
ಕತ್ತಲೆ ಬರ್ಲಾಕದ ಬರೋಡಿ.
ಬಾಯ್ ಜನರೇ, ಬಾಯ್. ಎಲ್ಲರೂ ಆಯ್ತಲ್ಲ? ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. I think ಮೂರು ದಿನ ಟ್ರೈನಿಂಗಿಗೆ ಅಂತ ಬಂದಿದ್ದು ಧಾರವಾಡಕ್ಕೆ. ಮೂರು ದಿನ ಟ್ರೈನಿಂಗ್ ಸೊ ಮೂರು ದಿನ ಟ್ರೈನಿಂಗಿಗೆ ಅಂತ ಬಂದಿದ್ದು ಗೈಸ್ ನಾವಿಲ್ಲಿಗೆ. ಎಂಜಾಯ್ ಆಯಿತು, ತುಂಬ ಖುಷಿ ಆಯಿತು. ಆಮೇಲೆ ಅದರಲ್ಲಿ ಟ್ರೈನಿಂಗಲ್ಲೆಲ್ಲ ನಮಗೆ ವೀಡಿಯೋ ಮಾಡೋಕ್ಕೆ ಟೈಮೇ ಇರೋದಿಲ್ಲ ಬಿಡಿ. ಎಲ್ಲ ದಿನ ಒಂದು ಗಂಟೆ ಹನ್ನೆರಡುವರೆ ಆಗಿದೆ. ಬಟ್ ನಾವು ಧಾರವಾಡಕ್ಕೆ ಒಂದಿನ ಮುಂಚೆನೇ ಬಂದಿದ್ವಿ. ಸ್ವಲ್ಪ ಧಾರವಾಡನ ನೋಡೋಣ, ಹೇಗಿದೆ ಪ್ಲೇಸಸ್, ಏನಾದರೂ ಒಂದೇ ನೋಡೋಂಥ ಪ್ಲೇಸ್ ಇದೆಯಾ ಅಂತ ಹೇಳಿ ಬಂದಿದ್ದು. ಒಂದಷ್ಟು ಟೆಂಪಲ್ಸಿಗೆ ಹೋದ್ವಿ, ಪಾರ್ಕಿಗೆ ಎಲ್ಲ ಹೋಗಿ ಹೋಗಿದ್ವಿ. ವಿಡಿಯೋದಲ್ಲೆಲ್ಲ ನೀವು ನೋಡಿದ್ದೀರಾ. ಓಕೆ, ಇದಿಷ್ಟೇ ನಾವು ಮಾಡಿದ್ದು. ಆ್ಯಂಡ್ ಅದೇ ಇವತ್ತು ಲಾಸ್ಟ್ ದಿನ, ಸೊ ಇವತ್ತು ಹೊರಡ್ತಿದ್ದೀವಿ. ಇವತ್ತು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದು.
ಏನು ಶಾಪಿಂಗ್ ಏನು ಮಾಡೋಂಥದ್ದೇನಿಲ್ಲ. ಇನ್ನೇನು ನಮಗೆ ಧರ್ಮಸ್ಥಳದ ಲಕ್ಷ ದೀಪೋತ್ಸವನೇ ಬಂದ್ಬಿಡ್ತು. ಹಾಗಾಗಿ ನಾನು ಎಂಥದ್ದು ಕೂಡ ಶಾಪಿಂಗ್ ಮಾಡಿಲ್ಲ. ಬರೀ ಧಾರವಾಡ ಪೇಡ, ಆಫೀಸಲ್ಲಿ ಎಲ್ಲರೂ ಧಾರವಾಡ ಪೇಡ ಬೇಕು ಬೇಕು ಅಂತ ಹೇಳಿದರು. ಹಾಗಾಗಿ ಧಾರವಾಡ ಪೇಡ ಒಂದು ತಗೊಂಡೆ. ಅದಾದಮೇಲೆ ಬೇರೆ ಏನು ತಗೊಂಡಿಲ್ಲ ಗೈಸ್. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಜಸ್ಟ್ ಒಂದು ಅಕೌಂಟ್ ಆ್ಯಕ್ಟಿವ್ ಇರಲಿ ಅಂತ ನಾನು ಈ ಒಂದು ವ್ಲಾಗ್ ಥರ ಮಾಡಿದ್ದು, ಜಾಸ್ತಿ ಮಾತಾಡೋಕ್ಕೆ ಮಾತಾಡೋಕ್ಕೆ ಹೋಗಿಲ್ಲ. ಸೊ ಇದಾಗಿತ್ತು ವಿಡಿಯೋ. I hope ನೀವು ಎಂಜಾಯ್ ಮಾಡಿದ್ದೀರಿ ಅಂತ. Rohini Gowda ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.